ಶ್ರೀ ರಾಘವೇಂದ್ರ ನಮಃ. ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳ ಒಂದು ಪವಾಡದ ಮಾಹಿತಿಯನ್ನು ಸಾಕಷ್ಟು ನಮ್ಮ ಸಂಚಿಕೆಗಳಲ್ಲಿ ಈ ಒಂದು ಚಾನಲ್ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರ ಎಲ್ರಿಗೂ ಕೂಡ ರಾಯರ ಒಂದು ಅನುಗ್ರಹ ಸಿಗಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಏಕೆಂತಂದರೆ ನಮ್ಮ ಈ ಒಂದು guru raghavendra ಟಿವಿಯಲ್ಲಿ ರಾಯರು ಮಾಡಿರುವಂಥ ಸಾಕಷ್ಟು ಪವಾಡದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗಿದ್ದೀನಿ. ಮುಂದೆ ಕೂಡ ನನಗೆ ತಿಳಿದಷ್ಟು ಮಟ್ಟಿಗೆ ರಾಯರು ಒಂದು ಏನು ಪ್ರೇರೇಪಣೆ ಕೊಡ್ತಾರೆ ಆ ಒಂದು ಮಾಹಿತಿಗಳನ್ನು ಖಂಡಿತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಅತಿ ಮುಖ್ಯವಾದ ಮಾಹಿತಿ ಏನಪ್ಪಾ ಅಂತಂದರೆ, ರಾಯರು ತಮ್ಮ ಜೀವನದುದ್ದಕ್ಕೂ ರಚಿಸಿದಂತಹ ಅತಿ ಮುಖ್ಯವಾದ ಗ್ರಂಥಗಳು ಯಾವೆಲ್ಲ ಗ್ರಂಥಗಳನ್ನು ರಾಯರು ರಚಿಸಿದ್ದಾರೆ, ಅವರ ಒಂದು ಜೀವನದುದ್ದಕ್ಕೂ ಅವರು ರಚಿಸಿದ ಗ್ರಂಥಗಳೇನು, ಸಾಕಷ್ಟು ಮಾಹಿತಿಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ರಾಯರು ಸಾಕಷ್ಟು ಗ್ರಂಥಗಳನ್ನು ರಚಿಸಿದ್ದಾರೆ. ಅದರಲ್ಲಿ ನನಗೆ ತಿಳಿದ ಕೆಲವೊಂದು ಗ್ರಂಥಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತು. ಹಾಗಾದರೆ ಆ ಗ್ರಂಥಗಳು ಯಾವುದಂತಂದರೆ ಯಜುರ್ವೇದ ವೃತ್ತಿತಿ, ಹಾಗೆ ಸಾಮವೇದ ವೃತ್ತಿತಿ, ಮಂತ್ರಾರ್ಥ ಮಂಜರಿ, ಪುರುಷ ಸೂಕ್ತ ವ್ಯಾಖ್ಯಾನ, ಹಿರಣ್ಯಗರ್ಭ ಸೂಕ್ತ ವ್ಯಾಖ್ಯಾನ, ಘರ್ಮ ಸೂಕ್ತ ವ್ಯಾಖ್ಯಾನ, ಸಮುದ್ರ ಸೂಕ್ತ ವ್ಯಾಖ್ಯಾನ, ಹಾಗೆ ಗೀತಾರ್ಥ ಸಂಗ್ರಹ, ಆಮೇಲೆ ಗೀತಾಭ್ಯಹ್ಯ ಪ್ರಮೇಯ ದೀಪ್ಯಕ ವ್ಯಾಖ್ಯಾನ, ಗೀತಾ ತಾತ್ಪರ್ಯ ಟೀಕಾ ವಿವರಣಂ, ಆಮೇಲೆ ನ್ಯಾಯ ಮುಕ್ತಾವಲಿ, ತಂತ್ರದೀಪಿಕಾ, ಅಣುಭಾಷ್ಯ ಟೀಕಾ ತತ್ವ ಮಂಜರಿ, ಚಂದ್ರಿಕಾ ಪ್ರಕಾಶ, ತರ್ಕಖಾಂಡವ ವ್ಯಾಖ್ಯಾನ, ಪ್ರಮಾಣ ಪದ್ಧತಿ ವ್ಯಾಖ್ಯಾ, ಶ್ರೀರಾಮಚಾರಿತ್ಯ ಮಂಜರಿ, ಶ್ರೀಕೃಷ್ಣ ಚಾರಿತ್ಯ ಮಂಜರಿ, ಅಣುಮಧ್ವ ವಿಜಯ ವ್ಯಾಖ್ಯಾನ, ಪ್ರಾತಃ ಕಾಲ ಗದ್ಯಂ, ಭಟ್ಟ ಸಂಗ್ರಹ, ಪ್ರಮೇಯ ಸಂಗ್ರಹ, ಮಹಾಭಾರತ ತಾತ್ಪರ್ಯ ನಿರ್ಣಯ ಭಾವಸಂಗ್ರಹ. ಸ್ನೇಹಿತರೆ, ನನಗೆ ತಿಳಿದ ಒಂದಷ್ಟು ಮಾಹಿತಿಗಳನ್ನು ಈ ನಿಮ್ಮ ಮೂಲಕ ಹಂಚ್ಕೊಂಡಿದ್ದೀನಿ. ಆದರೆ ರಾಯರು ಸಾಕಷ್ಟು ಗ್ರಂಥಗಳನ್ನು ರಚಿಸಿದ್ದಾರೆ. ಅವರು ಕಲಾತ್ಮಕರು, ಸಾಕಷ್ಟು ವಿದ್ಯೆಯನ್ನು ಅವರಲ್ಲಿ ಒಳಗೊಂಡಿದ್ದರು. ಆದರೆ ಅವರು ರಚಿಸಿದ ಸಾಕಷ್ಟು ಏನಿದೆ ಗ್ರಂಥಗಳು ಅದು ನಿಜವಾಗ್ಲೂ ಅದ್ಭುತ ಅಂತಲೇ ಹೇಳ್ಬೋದು. ರಾಯರ ಒಂದು ಈ ಒಂದು ಜ್ಞಾನಕ್ಕಾಗಿರಲಿ, ಅವರ ಒಂದು ಶಕ್ತಿಗಾಗಿರಲಿ, ನಾವೆಲ್ಲರೂ ಕೂಡ ತಲೆ ಬಾಗೋಣ, ರಾಯರ ಒಂದು ಪ್ರಾರ್ಥನೆಯನ್ನು ಮಾಡೋಣ. ನಮ್ಮ ಸಮಸ್ಯೆಗಳೇನಿದೆ ಅದೆಲ್ಲವನ್ನೂ ತಗೊಂಡೋಗಿ ರಾಯರ ಮಡಿಲಿಗೆ ಹಾಕೋಣ. ನಮಗೆ ಅವರೇ ದಿಕ್ಕು ಅಂತ ಹೇಳ್ಬಿಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋಣ. ಖಂಡಿತ ನಮ್ಮ ಕಷ್ಟದ ಸಮಯದಲ್ಲಿ ನಮ್ಮ ಬಂಧುಗಳಾಗಿರ್ಬೋದು, ನಮ್ಮ ಸ್ನೇಹಿತರು ಯಾರು ಬಂದು ಸಹಾಯ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಸಮಸ್ಯೆ ಬಂದಾಗ ರಾಯರು ಖಂಡಿತ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನನಗೆ ನಂಬಿಕೆ ಇದೆ. ನಿಮ್ಮ ಜೀವನದಲ್ಲಿ ಕೂಡ ಸಾಕಷ್ಟು ಜನಕ್ಕೆ ರಾಯರ ಒಂದು ಅನುಗ್ರಹ ಅನ್ನೋದು ಸಿಕ್ಕಿರ್ಬೋದು. ಇನ್ನೂ ತುಂಬ ಜನ ರಾಯರ ಅನುಗ್ರಹಕ್ಕಾಗಿ ಕಾಯ್ತಾ ಇರ್ಬೋದು. ಖಂಡಿತ ಯಾರು ಕೂಡ ನಿರಾಶೆ ಆಗೋದು ಬೇಡ.
ರಾಯರ ನಾಮಸ್ಮರಣೆಯನ್ನು ಸದಾಕಾಲ ಮಾಡ್ತಾ ಇರೋಣ. ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ಯಾವಾಗಲೂ ಹೇಳ್ತಾ ಇರೋಣ. ಗುರುವಾರ ಬಂದರೆ ಸಾಕು, ರಾಯರ ಒಂದು ಏನಿದೆ ನಾಮಸ್ಮರಣೆ ಮಾಡಬೇಕು ಅಂತ ಏನಿಲ್ಲ. ಪ್ರತಿನಿತ್ಯ, ಪ್ರತಿದಿನ, ಪ್ರತಿ ಕ್ಷಣ ನೀವು ಎಲ್ಲಿದ್ದರೂ ಕೂಡ ಪರವಾಗಿಲ್ಲ, ರಾಯರ ಒಂದು ನಾಮಸ್ಮರಣೆಯನ್ನು ಮಾಡಿರಿ. ಖಂಡಿತ ರಾಯರ ಅನುಗ್ರಹ ಅನ್ನೋದು ನಿಮ್ಮ ಜೀವನದಲ್ಲಿ ಸಿಗಲಿ, ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಹಾಗೆ ಕೆಳಗಡೆ ನಾವು ಏನು ನಂಬರ್ ಕೊಡ್ತಾ ಇದ್ದೀವಿ, ಈ ಒಂದು ನಂಬರ್ಗೆ ನೀವು ನೂರ ಮೂವತ್ತು ರೂಪಾಯಿ ಹಣವನ್ನು ಕಳಿಸೋದ್ರಿಂದ ರಾಯರ ಒಂದು ವಿಗ್ರಹವನ್ನು ನಾವು ನಿಮಗೆ ಕಳಿಸ್ಕೊಡ್ತೇವೆ. ಈ ಒಂದು ಲಾಭಕ್ಕಾಗಿ ಯಾವುದನ್ನು ಇಲ್ಲಿ ಮಾಡ್ತಾ ಇಲ್ಲ. ರಾಯರ ಒಂದು ವಿಗ್ರಹ ಎಲ್ಲರ ಮನೆಯಲ್ಲಿ ಇರಬೇಕಂತ ಹೇಳ್ಬಿಟ್ಟು ನಾವು ಈ ಮೂಲಕ ಎಲ್ಲರಿಗೂ ಕೂಡ ಕಳಿಸ್ಕೊಡ್ತಾ ಇದ್ದೀವಿ. ನೂರ ಮೂವತ್ತು ರೂಪಾಯಿ ಹಣವನ್ನು ನೀವು ಕೆಳಗಡೆ ಕೊಡ್ತಾ ಇರೋವಂಥ ನಂಬರ್ಗೆ ಕಳಿಸೋದ್ರಿಂದ ರಾಯರ ಒಂದು ವಿಗ್ರಹವನ್ನು ನಾವು ನಿಮ್ಮ ವಿಳಾಸಕ್ಕೆ ಕಳಿಸ್ತೀವಿ. ನೂರ ಮೂವತ್ತು ರೂಪಾಯಿ ಹಣವನ್ನು ನೀವು ನಮಗೆ ಫೋನ್ನಲ್ಲಿ ಕಳಿಸಿ ನಂತರ ನಿಮ್ಮ ಒಂದು ವಿಳಾಸ ಆಗಿರ್ಬೋದು ಮತ್ತು ಹಣ ಕಳಿಸಿದ್ದಕ್ಕೆ ಅದೇನಿದೆ ಸ್ಕ್ರೀನ್ಶಾಟ್ ತೆಗೆದು ನಮಗೆ ನೀವು ಇದೇ ನಂಬರ್ ಕೆಳಗಡೆ ಕೊಡ್ತಾ ಇರೋವಂಥ ನಂಬರ್ಗೆ ನೀವು ನಮಗೆ ವಾಟ್ಸಪ್ ಮಾಡಬೇಕು. ಹೀಗೆ ಮಾಡೋದ್ರಿಂದ ಖಂಡಿತ ಮೂರರಿಂದ ನಾಲ್ಕು ದಿವಸದಲ್ಲಿ ರಾಯರ ವಿಗ್ರಹ ಅನ್ನೋದು ನಿಮ್ಮ ಮನೆ ಬಾಗಿಲಿಗೆ ಬಂದು ತಲುಪುತ್ತೆ. ಎಲ್ರಿಗೂ ಕೂಡ ರಾಯರ ಒಂದು ಅನುಗ್ರಹ ಸಿಗಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಶ್ರೀ ರಾಘವೇಂದ್ರ ನಮಃ. ಧನ್ಯವಾದ.